ವೈದ್ಯರು ಒಂದು ಮಾತ್ರೆಯನ್ನು ಕೊಡ್ತಾರೆ. ಆ ಮಾತ್ರೆ ಮೇಲೆ ನಮ್ಗೆ ನಂಬಿಕೆನೇ ಇಲ್ಲಪ್ಪ. ತಗೊಂಡಾಗ ಏನಾಗುತ್ತೆ ಅಂದ್ರೆ ಅದರ ಹಂಡ್ರೆಡ್ ಪರ್ಸೆಂಟ್ ಪರಿಣಾಮದಲ್ಲಿ ಬರೀ ಹತ್ತು ಪರ್ಸೆಂಟ್ ಮಾತ್ರ ನಮ್ಗೆ ಗೊತ್ತಾಗುತ್ತೆ. ಇನ್ನು ತೊಂಬತ್ತು ಪರ್ಸೆಂಟು ಆ ಮಾತ್ರೆಯ ಪರಿಣಾಮ ನಮ್ಮ ಮೇಲೆ ಆಗೋದಿಲ್ಲ. ಹಾಗಾಗಿ ಯಾವತ್ತಿಗೂ ಕೂಡ ದೇವರ ದೈವಗಳ ಬಗ್ಗೆ ಒಂದು ಹೆಚ್ಚಿನ ಗಮನ ಮತ್ತು ಆ ಈ ಒಂದು ವೈದ್ಯಕೀಯ ಶಾಸ್ತ್ರದ ಮೇಲೆ ಹೆಚ್ಚಿನ ಗಮನ, ಇದೆರಡೂ ಕೂಡ ಕರೆಕ್ಟಾಗಿದ್ರೆ ಮಾತ್ರ ಪ್ರತಿಯೊಂದು ಕಾಯಿಲೆಗೂ ಕೂಡ ಔಷಧಿ ಅಂತಕ್ಕಂಥದ್ದು ಬಹಳ ಪರಿಣಾಮಕಾರಿಯಾಗಿ ನಮಗೆ ಅನುಕೂಲ ಮಾಡಿಕೊಡುತ್ತೆ. ನಾವು ಇವತ್ತಿನ ಕಾಲದಲ್ಲಿ ಏನ್ ಮಾಡ್ಬಿಟ್ಟಿದೀವಿ, ಜಾಸ್ತಿಯಾಗಿ ಇಂಗ್ಲಿಷ್ ಮೆಡಿಸಿನ್ ಅನ್ನೋದ್ರ ಕಡೆ ಹೋಗ್ತಿದ್ವಿ. ಹೋಗೋದ್ರಿಂದ ಏನಾಗುತ್ತೆ, ಮನುಷ್ಯನ ಆರೋ ಆಯಸ್ಸು ತುಂಬಾ ಕ್ಷೀಣಿಸ್ತಾ ಬರುತ್ತೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಹಿಂದೆ ವರ್ಷಾನುಗಟ್ಟಲೆ ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಈಗ ಆ ಒಂದು ವಯಸ್ಸು ಬಹಳ ಕಡಿಮೆ ಪ್ರಮಾಣದಲ್ಲಿ ಆಗಿದೆ. ಮುಂಚೆ ಒಂದು ನೂರು ವರ್ಷ ಅನ್ಕೊಂಡ್ರೆ ಈಗ ಅರವತ್ತು ವರ್ಷ, ಐವತ್ತು ವರ್ಷ, ನಲವತ್ತು ವರ್ಷಕ್ಕೆಲ್ಲ ಬಂದ್ಬಿಟ್ಟಿದೆ. ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು ಅಂದ್ರೆ ನಮ್ಮ ವೈದ್ಯಕೀಯ ಪದ್ಧತಿನೂ ಹೌದು. ನಾವು ಜಾಸ್ತಿಯಾಗಿ ಒಂದು ಈ ಒಂದು ಧರ್ಮ, ಶಾಸ್ತ್ರ, ದೈವ ಅನ್ನೋದ್ರ ಕಡೆ ಗಮನ ಕೊಡದೇನೆ ಹೋಗುವಂಥದ್ದು ಕೂಡ ಇಲ್ಲಿ ನಮ್ಗೆ ಕಾಣ್ಬರುತ್ತೆ. ನಾವು ಯಾವಾಗ್ಲೂ ಕೂಡ ನಮ್ಮ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಿದ್ರೆ ಒಂದು ದೈವದ ಕಡೆಗೂ ಗಮನವನ್ನ ಕೊಡಬೇಕು, ಇನ್ನೊಂದು ವೈದ್ಯಕೀಯ ಶಾಸ್ತ್ರದ ಕಡೆಗೂ ಗಮನವನ್ನ ಕೊಡಬೇಕು. ವೈದ್ಯಕೀಯ ಶಾಸ್ತ್ರದಲ್ಲಿ ನಿಮ್ಗೆ ಆಯುರ್ವೇದಿಕ್, ಹೋಮಿಯೋಪತಿ, ಇಂಗ್ಲಿಷ್ ಮೆಡಿಸನ್ ಮತ್ತೆ ನಮ್ಮ ಪುರಾತನ ಕಾಲದಿಂದ ಬಂದಿರತಕ್ಕಂಥ ಗಿಡಮೂಲಿಕೆಗಳ ಪದ್ಧತಿ ಇವೆಲ್ಲವೂ ಕೊಟ್ಟಿದ್ದಾರೆ. ಅದರಲ್ಲಿ ಸಾಕಷ್ಟು ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತಲನ್ನೇ ಬೆಳೀತಾ ಇರ್ತೀವಿ, ನಮ್ಮ ಸುತ್ತಮುತ್ತಲೂ ತಿಂತಾ ಇರ್ತೀವಿ, ಅದನ್ನೆಲ್ಲ ನಾವು ಅಬ್ಸರ್ವ್ ಮಾಡೋದಿಲ್ಲ. ನಾವು ಹೆಚ್ಚಾಗಿ ಈ ವಿದೇಶದ ಒಂದು ಆಹಾರದ ಪದ್ಧತಿ, ಈ ಪಿಜ್ಜಾ, ಬರ್ಗರು ಅದು ಇದು ಎಲ್ಲ ಬರ್ತಾ ಇದೆಯಲ್ಲ, ಅಂಥದ್ರ ಕಡೆ ಜಾಸ್ತಿ ಒಂದು ಗಮನವನ್ನು ಕೊಟ್ಟಾಗ ಆರೋಗ್ಯ ಅಂತಕ್ಕಂಥದ್ದು ಬಹಳವಾಗಿ ಕ್ಷೀಣಿಸ್ತಾ ನಮ್ಮ ಆಯಸ್ಸು ಭಾಗವೂ ಕೂಡ ಅಷ್ಟೇ ಕ್ಷೀಣಿಸ್ತಾ ಬಂದ್ಬಿಡುತ್ತೆ. ವಿಚಿತ್ರವಾಗಿರ್ತಕ್ಕಂಥ ಕಾಯಿಲೆಗಳೆಲ್ಲ ಪ್ರಾರಂಭ ಆಗುತ್ತೆ. ಆದ್ರಿಂದ ಯಾವತ್ತೂ ಕೂಡ ಶುದ್ಧವಾಗಿರ್ತಕ್ಕಂಥ ಆರೋಗ್ಯ, ಆಹಾರ ಮತ್ತೆ ವಿಶೇಷವಾಗಿರ್ತಕ್ಕಂಥ ನಮ್ಗೆ ಬೇಕಾಗಿರ್ತಕ್ಕಂಥ ವ್ಯಾಯಾಮ ಇವೆಲ್ಲವೂ ಕೂಡ ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು. ನೀವು ಬೇವಿನ ಸೊಪ್ಪಿನ ರಸ ನಾವು ಮೂಲಿಕೆಗಳಲ್ಲೇ ಅತಿ ಅದ್ಭುತವಾಗಿರ್ತಕ್ಕಂಥ ಮೂಲಿಕೆ ಯಾವುದಪ್ಪ ಅಂದ್ರೆ ಅಮೃತ ಬಳ್ಳಿ. ಆ ಅಮೃತ ಬಳ್ಳಿಯ ರಸ, ಬೀಟ್ರೆ ಬೀಟ್ರೋಟ್ ರಸ, ಕ್ಯಾರೆಟ್ ರಸ, ಸೌತೆಕಾಯಿ ರಸ, ಇದೆಲ್ಲವನ್ನು ಕೂಡ ಪಾನೀಯದ ರೀತಿಯಲ್ಲಿ ನಾವು ಅಳವಡಿಸ್ಕೊಂಡು ನಮ್ಮ ಜೀವನವನ್ನ ಬಹಳವಾಗಿ ಮುಂದುವರಿಸ್ತಾ ಹೋದ್ರೆ ಉತ್ತಮ ಆರೋಗ್ಯನೂ ಕೂಡ ಸಿಗುತ್ತೆ, ಅನುಕೂಲನೂ ಕೂಡ ಸಿಗುತ್ತೆ. ಅದ್ರ ಜೊತೆಗೆ ನಾವು ಕೊಡುವಂತಹ ಮಂತ್ರ ದೀಕ್ಷೆ ಇರ್ಬೋದು, ಒಂದು ಒಳ್ಳೆಯ ಒಂದು ವಿಚಾರಗಳ ಒಂದು ಮಾರ್ಗದರ್ಶನ ಇರ್ಬೋದು, ಇವೆಲ್ಲವೂ ಕೂಡ ನಿಮಗೆ ಅತೀ ಅವಶ್ಯಕವಾಗಿ ಬೇಕಾಗುತ್ತೆ. ಬರೀ ಒಂದರಿಂದಾನೇ ಎಲ್ಲವೂ ಆಗುತ್ತೆ ಅಂತಕ್ಕಂಥ ವಿಚಾರವನ್ನ, ಭ್ರಮೆಯನ್ನ ನಾವು ಬಿಟ್ಟು ನಾವು ಈ ಕಡೆ ದೈವ ಮತ್ತು ಈ ಕಡೆ ವೈದ್ಯಕೀಯ ಎರಡನ್ನೂ ಕೂಡ ಸಮವಾಗಿ ಅನುಸರಿಸ್ತಾ ಬಂದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಹಿಂದೆ ಪಿರಾಮಿಡ್ ಅಂತಕ್ಕಂಥ ಒಂದು ವಸ್ತು, ಆ ಪಿರಾಮಿಡ್ ಹೇಗೆ ಪರಿಣಾಮಕಾರಿಯಾಗುತ್ತೆ ಅಂತ ಹೇಳಿದ್ರೆ, ಆ ಪಿರಾಮಿಡ್ ಒಳಗಡೆ ನಮ್ಮ ಆಂಗ್ಲೇಯ ಪದ್ಧತಿಯಲ್ಲಿ ಮಾತ್ರೆಗಳನ್ನ ಇಟ್ಟು ಒಂದಷ್ಟು ದಿನ ಪ್ರೇ ಮಾಡ್ತಾ ಇದ್ರು, ಪ್ರೇಯರ್ ಮಾಡ್ತಾ ಇದ್ರು. ಆಮೇಲೆ ಆ ಮಾತ್ರೆಗಳನ್ನ ತೆಗೆದು ತಗೊಳ್ತಾ ಇದ್ರು. ತಗೋಬೇಕಾದ್ರೆ ಅವ್ರ ಆರೋಗ್ಯ ಒಂದು ಒಂದಷ್ಟು ದಿನದಲ್ಲೇ ಬಹಳ ಉತ್ತಮವಾಗಿ ಅನುಕೂಲ ಆಗ್ತಿತ್ತು. ಸೊ ನಾವು ಆ ಪಿರಮಿಡ್ ಅನ್ನೋ ಕಡೆ, ಪಿರಮಿಡ್ ಅಲ್ಲಿ ಯಾಕೆ ಇಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಪಾಸಿಟಿವ್ ಎನರ್ಜಿ ಇದೆ ಅಂತ. ಅದೇ ಮಾತ್ರೆಯನ್ನ ನೀವು ನಿಮ್ಮ ದೇವರ ಸ್ಥಳದಲ್ಲಿ ಇಟ್ಟರೂ ಕೂಡ ಚೆನ್ನಾಗಿ ಪ್ರಾರ್ಥನೆ ಮಾಡಿ ತೆಗೆದುಕೊಂಡ್ರು ಕೂಡ ಅದೇ ಪಾಸಿಟಿವ್ ಎನರ್ಜಿ ಅದರಲ್ಲಿರುತ್ತೆ, ಅನುಕೂಲ ಮಾಡಿಕೊಡುತ್ತೆ. ಹೀಗೆ ನಿಮ್ಮ ಒಂದು ಸಾಮಾನ್ಯವಾಗಿರ್ತಕ್ಕಂಥ ಜೀವನದಲ್ಲಿ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ತಗೊಂಡು ನಿಮ್ಮ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡ್ತಾ ನೀವು ಮುಂದುವರೆದಾಗ ನಿಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಯಾವತ್ತೇ ಆಗಲಿ ನಾವು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವೆಲ್ಲವನ್ನು ಕೂಡ ಸಮವಾಗಿ ಇಟ್ಕೋಬೇಕು. ಯಾವುದನ್ನು ಹೆಚ್ಚು ಮಾಡ್ಕೋತೀವೋ ಆವಾಗ ತೊಂದರೆ ತಪ್ಪಿ ತಪ್ಪಿರ್ತಕ್ಕಂಥದ್ದಲ್ಲ. ಇವೆಲ್ಲವೂ ಸರಿಯಾಗಿದ್ರೆ ನಿಮ್ಮ ಆರೋಗ್ಯ ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿದೆ ಅಂತಾನೆ ನಾವು ತಿಳ್ಕೋಬಹುದು. ನಮಗೆ ಮನುಷ್ಯನಿಗೆ ವಾತ, ಪಿತ್ತ, ಕಫ ಈ ಮೂರರಿಂದನೇ ಮನುಷ್ಯನ ಇಡೀ ಶರೀರ ತುಂಬಿರ್ತಕ್ಕಂಥದ್ದು. ಆ ನರಮಂಡಲದಲ್ಲಿ ಇದು ಯಾವುದಾದ್ರೂ ಏರುಪೇರುಗಳಾದ್ರೆ ಅಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ. ಕಿಡ್ನಿ, ಲಿವರು, ಹಾರ್ಟು, ಬ್ರೇನು ಎಲ್ಲವೂ ಕೂಡ ತೊಂದರೆ ಉಂಟಾಗತಕ್ಕಂಥದ್ದು ಈ ಮೂರರಿಂದಾನೆ. ಈ ಮೂರು ಕರೆಕ್ಟಾಗಿರ್ಬೇಕು ಅಂತ ಹೇಳಿದ್ರೆ ನಾನು ಹೇಳಿರುವಂತಹ ಪದ್ಧತಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನ ಸರಿಯಾಗಿ ಇಟ್ಕೊಳ್ಳುವಂಥದ್ದು ಒಂದು. ಮತ್ತೊಂದು ವಿಶೇಷವಾಗಿರ್ತಕ್ಕಂಥದ್ದು ಏನು ಅಂದ್ರೆ ದೈವದ ಬಗ್ಗೆ ಹೆಚ್ಚಿನ ಒಂದು ಗಮನ, ಮತ್ತೆ ಈ ಕಡೆ ವೈದ್ಯಕೀಯ ಶಾಸ್ತ್ರದಲ್ಲೂ ಕೂಡ ಹೆಚ್ಚಿನ ಒಂದು ವಿಶ್ವಾಸ, ಇದೆರಡೂ ಇಟ್ಕೊಂಡಾಗ ನಿಮ್ಮ ಆರೋಗ್ಯ ಬಹಳ ಅನುಕೂಲವಾಗುತ್ತೆ.
ಇಂಥದ್ದೇ ಮುಂದಿನ ಒಂದು ವಿಚಾರ ಬಹಳ ಅದ್ಭುತವಾಗಿದೆ, ನೋಡ್ತಾ ಹೋಗೋಣ. ನಮಸ್ಕಾರ.